ಓ ಬನ್ನಿ ಮನೋಹರ್, ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ರೂಪ, ಅರ್ಜೆಂಟವಾಗಿ ಬರಬೇಕಂತ ಫೋನ್ ಮಾಡಿದ್ದ ಕಾರಣ?
ನೋಡಿ, ನಿಮ್ ಜೊತೆ ಮಹತ್ವವಾದ ವಿಷಯ ಮಾತನಾಡೋದಿತ್ತು, ಅದಕ್ಕೆ ಫೋನ್ ಮಾಡಿ ಇಲ್ಲಿಗೆ ಬಾ ಅಂತ ಹೇಳಿದೆ.
ಮತ್ತು ಆದ ವಿಷಯ ಏನು ಹೇಳಿ ರೂಪ? ಹಾಗಾದರೆ ವಿಷಯದ ಮುಂದೆ ಹೇಳಿ ಚುಟುಕು ಬಿದ್ದಿತ್ತಲ್ಲ.
ನೋಡು ಮನೋಹರ್, ಅದು ಕೂಡ ನಿಜ. ಅದೊಂದು ಗುಪ್ತವಾಗಿರ್ತಕ್ಕಂಥ ವಿಷಯ, ಅದನ್ನು ಸಮಕ್ಷಮ ಮಾತನಾಡುವುದು ಒಳ್ಳೆಯದಲ್ಲವೇ?
ನೋಡಿ ಮನೋಹರ್, ಅದಕ್ಕಿಂತ ಮುಂಚೆ ನೀವು ನಮ್ಮ ಮನೆಗೆ ಬಂದಿದ್ದೀರಿ ಅಂದಮೇಲೆ ನಿಮಗೆ ಸ್ವಲ್ಪ ಆದ್ರೂ ಸ್ವಲ್ಪ ನಾನು ಪಾರ್ಟಿ ಕೊಡ್ಲೇಬೇಕಲ್ಲ. ಬನ್ನಿ. ನೋಡಿ ಮನೋಹರ್, ಎರಡು ದಿವಸದ ಹಿಂದೆ ನಾನು ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ನಿಮ್ಮ ತಮ್ಮ ಮಧುಚಂದ್ರ.
ಎತ್ತಬೇಡ ರೂಪ, ಎತ್ತಬೇಡ. ಆ ಮೋಸಗಾರನ ಮಾತನ್ನು ಎತ್ತಿದರೆ ಅಣ್ಣನಿಗೆ ವಂಚನೆ ಮಾಡಿ ನನ್ನ ತಮ್ಮನ ವಿಷಯನ ತೆಗೆದರೆ ಹೊಟ್ಟೆಯಲ್ಲಿ ಅಗ್ನಿಯ ಪರ್ವತನೆ ಸಿಡಿದೇಳುತ್ತದೆ ರೂಪ, ಸಿಡಿದೇಳುತ್ತದೆ.
ಸಮಾಧಾನ ಮಾಡ್ಕೊಳ್ಳಿ ಮನೋಹರ್, ಸಮಾಧಾನ ಮಾಡ್ಕೊಳ್ಳಿ. ಆ ನೀಚ ನಿಮ್ಮನ್ನ ಈ ಮನೆಯಿಂದ ಹೊರ ಹಾಕಲು ಸಂಚು ಹಾಕಿದ್ದಾನೆ. ಅಷ್ಟೇ ಏಕೆ, ನಿಮ್ಮ ತಮ್ಮ ನಿಮ್ಮ ತಂದೆಗೂ ಮೋಸ ಮಾಡುತ್ತಿದ್ದಾನೆ. ಇನ್ನಷ್ಟು ದಿವಸ ನಿಮ್ಮನ್ನು ಒದ್ದು ಹೊರಹಾಕಿ ನಿಮ್ಮ ಸರ್ವ ಆಸ್ತಿನ ಅವನ ಸೆಳೆತಕ್ಕೆ ತೆಗೆದುಕೋಬೇಕು ಅಂತ ಹೊಂಚು ಹಾಕಿದ್ದಾನೆ.
ಏ ರಾಸ್ಕಲ್, ಏನು, ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದಲ್ಲದೆ ಮತ್ತೆ ನನ್ನ ಆಸ್ತಿ ಮೇಲೆ ಕಣ್ಣಿಟ್ಟಿದನಾ ಪಶುವೇ? ರೂಪಾ, ನೀನು ಹೇಳುತ್ತಿರುವುದು ನಿಜವೇ?
ಅಯ್ಯೋ ಮನೋಹರ, ಅವರು ಏಕಾಂತದಲ್ಲಿ ಮಾತನಾಡುತ್ತಿರುವುದನ್ನ ಇದೇ ಕಿವಿ ಇದೇ ಬಾಯಿ ನೋಡಿದ್ದೆ. ಅಲ್ಲ, ನಾನೇಕ್ ಸುಳ್ಳು ಹೇಳಿ? ಅದು ಅಲ್ಲದೆ ತಾಯಿ ಅಂತಿರುವ ಅತ್ತಿಗೆ ಜೊತೆ ಸರ್ಸಾಡ್ತಾ ಇದ್ದಾನಲ್ಲ, ಇದನ್ನ ನೋಡಿ ನಾನು ಹೇಗೆ ಸುಮ್ಮನೆ ಇರ್ಬೇಕು? ನೋಡಿ, ಇನ್ನು ಸ್ವಲ್ಪ ದಿವಸದಲ್ಲೇ ನಿಮ್ಮ ತಂದೆಯನ್ನ ಈ ಮನೆಯಿಂದ ಹೊರ ಹಾಕ್ತಾರೆ. ಅದು ಅಲ್ಲದೆ ನೀವು ಇದೇ ರೀತಿ ಸುಮ್ಮನಿದ್ರೆ ನಿಮ್ಮ ಗತಿಯಾದೋ ಗತಿಯಾಗುತ್ತೆ ಮನೋಹರ್.
ರೂಪಾ,
ಹೆದರಬೇಡ ಮನೋಹರ್, ಹೆದರಬೇಡ. ಆ ನಿನ್ನ ತಮ್ಮ ನಿನ್ನ ಬಂಗಾರದಂತ ಸಂಸಾರದಲ್ಲಿ ಹೊಳೆ ಹಿಂಡುವಂತ ಕೆಲಸ ಮಾಡಿದ್ದಾನೆ. ನೀನೊಬ್ಬ ಸಮಾಜದಲ್ಲಿ ಆದರ್ಶ ವ್ಯಕ್ತಿ, ಮರ್ಯಾದೆ ವ್ಯಕ್ತಿ. ಈ ಎಲ್ಲ ನಿನ್ನ ಮರ್ಯಾದೆಯನ್ನ ಬೀದು ಪಾಲು ಮಾಡಿದ್ದಾನೆ. ಸುಮ್ಮನೆ ಬಿಡಬೇಡ ಭಾಂಡನನ್ನ.
ಹೌದು, ನನ್ನ ಸಂಸಾರವನ್ನು ಗತಿಗಳಿಸ ಬಂಡನ ಸುಮ್ಮನೆ ಬಿಡಲಾರೆ. ನಾನು ನನ್ನ ಸೇಡನ್ನು ತೀರಿಸಿಕೊಳ್ಳಬೇಕಾದರೆ ನನ್ನ ತಮ್ಮನ ಕೊಲೆ ಮಾಡಲೇಬೇಕು, ಕೊಲೆ ಆಗಲೇಬೇಕು. ಏನೋ, ನಾನು ನನ್ನ ತಮ್ಮನನ್ನ ಕೊಲೆ ನಾನು ಮಾಡಲ್ಲೆ? ಆ ಈ ಕೈಯಿಂದಲೇ ನನ್ನ ತಮ್ಮನನ್ನು ಉಣಿಸಿ, ಇದೇ ಕೈಯಿಂದಲೇ ನನ್ನ ತಮ್ಮನನ್ನ ಕೊಲೆ ನಾನು ಮಾಡಲ್ಲೆ? ನೋ, ಇದು ಸಾಧ್ಯವೇ ಇಲ್ಲ.
ಏನು ಮನೋಹರ್, ಏನ್ ಹೇಳ್ತಾ ಇದ್ದೀರಿ ನೀವು? ನಿಮ್ಮ ಕೈಯಿಂದ ಕೊಲೆ ಮಾಡಲು ಆಗೋದಿಲ್ವೇ? ಹೇಡಿಗೇನು ಗೊತ್ತು ಸೇಡಿನ ಬೆಲೆ? ಅದು ಅಲ್ಲದೆ ಅತ್ತಿಗೆ ಜೊತೆ ಸರ್ಸಾಡಿದ್ರು ಸುಮ್ಮನೆ ನಿಂತಿದ್ದೀರಲ್ಲ, ನಿಮಗೆ ರೋಷ ಆರೋಷ ಅನ್ನೋದಿಲ್ವಾ? ನೀವು ಒಬ್ಬ ಗಂಡಸಲ್ವಾ? ನೋಡಿ, ನಿಮ್ಮ ತಮ್ಮನ ಮೇಲೆ ನಿಮಗೆ ಮಮಕಾರ ಇದೆ, ಆದ್ರೆ ನಿಮ್ಮ ತಮ್ಮ ನಿಮ್ಮ ಮೇಲೆ ಏನಾದ್ರೂ ಕನಿಕರ ಇಟ್ಟುಕೊಂಡಿದ್ದಾನ? ಅದು ಅಲ್ಲದೆ ನೀವು ಈ ರೀತಿ ಸುಮ್ಮನೆ ಇದ್ರೆ ನಿಮ್ಮ ಸರ್ವ ಆಸ್ತಿಯನ್ನ ತನ್ನ ಸೆಳೆತಕ್ಕೆ ತೆಗೆದುಕೊಂಡು ನಿಮ್ಮ ತಂದೆಗೆ ಬೀದಿ ಭಿಕಾರಿ ಮಾಡುತ್ತಾನೆ. ಎಚ್ಚರವಾಗಿರಿ. ಹುಟ್ಟುತ್ತಲೇ ಅಣ್ಣ ತಮ್ಮಂದರು ಬೆಳೆಯುತ್ತಲೇ ದಾಯಾದಿಗಳನ್ನು ಮಾತು ಸುಳ್ಳಲಾಗಿಲ್ಲ. ಅವನು ಹುಟ್ಟುತ್ತಲೇ ನಿಮ್ಮ ಆಸ್ತಿಯ ಬಗ್ಗೆ ವಿಚಾರ ಮಾಡ್ದ, ಆದ್ರೆ ನೀವು ತಮ್ಮ ತಮ್ಮ ಅಂತ ಬಯಸ್ತೀರಿ ನೀವು.
ಹೌದು, ನನ್ನ ಮನ ಮಮತೆಯನ್ನ ಬಯಸುತ್ತದೆ. ತಾಯಿಯ ಮಮತೆಯನ್ನು ಕಳೆದುಕೊಂಡು ನಾನು ನನ್ನ ತಮ್ಮನನ್ನು ಕಳೆದುಕೊಳ್ಳಲೆ?
ನನ್ನ ತಾಯಿ ಸಾಯುವಾಗ ನಿನ್ ನೀನೇ ನಿನ್ನ ತಮ್ಮನಿಗೆ ಸರಿಯಾಗಿ ಜೋಪಾನವನ್ನು ಮಾಡಿ ಅವನಿಗೆ ನೀನೇ ಶ್ರೀರಕ್ಷಾಗೊಂದು ಹೇಳಿದ್ದಾಳೆ. ಆದರೆ ನನ್ನ ತಾಯಿಯ ಕೊಟ್ಟ ಭಾಷ್ಯವನ್ನು ನಾನು ಮುರಿಯಲೇ? ಬೇಡ, ನನಗೆ ಯಾವ ವಸ್ತುವನ್ನು ಬೇಡ.
ರೂಪ, ನಾವಿಬ್ಬರು ಎಷ್ಟು ಹೇಳಿದರೂ ವ್ಯರ್ಥವೇ ಸರಿ. ಹೆಂಡತಿಯನ್ನು ಕಳೆದುಕೊಂಡ ಪೌರುಷ ಇಲ್ಲದ ಪುರುಷನಿವನು. ಸಮಾಜದಲ್ಲಿ ನಾನೊಬ್ಬ ಆದರ್ಶ ವ್ಯಕ್ತಿ, ಮರ್ಯಾದೆ ವ್ಯಕ್ತಿ ಅನ್ನತಕ್ಕಂಥದ್ದು ಮರ್ತಿದ್ದಾನೆ. ಇವನಿಗೆ ನಾವು ದಾರಿ ತೋರಿಸುತ್ತಿರುವ ನಮಗೆ ಎಳ್ಳಷ್ಟು ಕಾಳಷ್ಟು ಬೆಲೆ ಇಲ್ಲವೇ?
ಏನ್ ಯೋಚನೆ ಮಾಡ್ತಾ ಇದ್ದೀರಿ ಮನೋಹರ್? ಮಹಾಭಾರತದಲ್ಲಿ ದುರ್ಯೋಧನ ಪಾಂಡವರಿಗೆ ಸೋಜಿಗೆ ಹತ್ತುವ ಮಣ್ಣು ಸಹ ಕೊಡ್ಲಿಲ್ಲ. ಆದ್ರೆ ಆ ಪಾಂಡವರು ಸೋತಿದ್ದೀವಂತ ತಲೆ ತಗ್ಗಿಸಿ ಯಾವತ್ತೂ ಕೊಡ್ಲಿಲ್ಲ. ಅವರ ಸರ್ವ ಆಸ್ತಿಯನ್ನ ತಮ್ಮ ಸೆಳೆತಕ್ಕೆ ತೆಗೆದುಕೊಳ್ಬೇಕು ಅಂತ ಹಗಲು ರಾತ್ರಿ ಪ್ಲಾನ್ ಮಾಡಿ ಅವ್ರ ಜೊತೆ ಯುದ್ಧಕ್ಕೆ ಸಾರಿ ಯುದ್ಧವನ್ನು ಗೆದ್ದುಕೊಂಡು ಮಹಾಭಾರತವನ್ನೇ ತಮ್ಮ ಸೆಳೆತಕ್ಕೆ ತೆಗೆದುಕೊಂಡ್ರು. ಇದು ನಿಮ್ಮ ತಲೆಯಲ್ಲಿ ಯಾಕೆ ಬರ್ಲಿಲ್ಲ ಅಂತ ಹೇಳ್ತೀನಿ.
ಧೈರ್ಯ ಅಂದರೆ ಅದಕ್ಕೆನ್ನುತ್ತಾರೆ ರೂಪ, ಧೈರ್ಯ ಎಂದರೆ ಅದಕ್ಕೆನ್ನುತ್ತಾರೆ. ಅಂತ ಸಾಹಸ ಧೈರ್ಯ ಇವನು ಎಲ್ಲಿಂದ ಬರಬೇಕು ನಪುಂಸಕನಿಗೆ?
ನೋಡಿ ಮನೋಹರ್, ಮುಂದಿನ ವ್ಯವಹಾರ ಬಗ್ಗೆ ವಿಚಾರ ಮಾಡಿ. ಯಾಕೆಂದ್ರೆ ಮುಂದೆ ಏನಾದ್ರೂ ಕೇಳು ಬಂದ್ರೆ ಅದನ್ನ ಪರಿಹರಿಸಲು ಹೀಗೆ ಪರಿಸಬೇಕು. ಯಾಕೆಂದ್ರೆ ಮುಂದೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮುಂದೆ ಬರುವ ಕೇಡನ್ನ ಹೀಗೆ ಪರಿಹಾರ ಮಾಡ್ಕೊಳ್ಳಿ ಅಂತ.
ಹೌದು ರೂಪ, ನನ್ನ ಮನೆತನದ ಗೌರವನ ಹಾಳು ಮಾಡಿದ ಕಪಿಗೆ ಸುಮ್ಮನೆ ಬಿಡಲಾರೆ. ನನ್ನ ಮನೆತನ ಗೌರವವನ್ನು ಪಡಿಬೇಕಾದರೆ ನನ್ನ ತಮ್ಮನ ಕೊಲೆ ಮಾಡಲೇಬೇಕು. ಹೌದು, ನಾನು ಕೊಲೆ ಮಾಡಲೇಬೇಕು.
ಕೊಲೆ ಅಷ್ಟೇ ಅಲ್ಲ, ಅವನ ರುಂಡವನ್ನೇ ಚಂಡಿದಾಗಲೇ ನಿನ್ನ ಆತ್ಮಕ್ಕೆ ಶಾಂತಿ. ನೋಡಿ, ಈ ನಿಮ್ಮ ಕೊಲೆಯಲ್ಲಿ ನಾನ್ ಸಹಾಯ ಮಾಡ್ತೀನಿ.
ಹೌದು ರೂಪ, ಆದರೆ ಕೊಲೆಯಾದ ಮೇಲೆ ತನಿಖೆ ನಡೆದ ನ್ಯಾಯಾಲಯದಲ್ಲಿ ನನಗೆ ಶಿಕ್ಷೆ ವಿಧಿಸಿದರೆ ಏನು ಮಾಡಲಿ ರೂಪ?
ಏನು ಶಿಕ್ಷೆನಾ? ಏ ಮನೋಹರ್, ನಿನಗೆ ಶಿಕ್ಷೆ ಆಗೋವರೆಗೂ ನಾವೇನು ಕಡಲೆಪುರಿ ತಿಂತಾ ಇರ್ತೀವ? ನೋಡಿ, ಪೊಲೀಸರಿಗೆ ದುಡ್ಡು ಚೆಲ್ಲಿದ್ರೆ ಸಾಕು, ನಾಯಿಯಂತೆ ಬಾಲಾಡಿಸ್ಕೊಂಡು ನಮ್ಮ ಹಿಂದೆ ಬರ್ತಾರೆ. ಅದು ಅಲ್ಲದೆ ನನಗೂ ವಿಶ್ವದರ್ಗೂ ನೀನು ಆತ್ಮೀಯ ಸ್ನೇಹಿತ, ನಿನಗೆ ಎಷ್ಟು ಸಹಾಯ ಮಾಡದೇ ಇರ್ತೀವ. Don't worry, ಅದ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ.
ಆಯ್ತು, ಹಾಗಾದರೆ ಅವ ಎಲ್ಲಿದ್ದಾನು?
ಹೌದು ಮನೋಹರ್, ಹೌದು. ನೀನು ಹೆದರಬೇಡ ಮನೋಹರ್. ನಿನ್ನ ಕಾಲಿಗೆ ಮುಳ್ಳು ಚುಚ್ಚಿದರೆ ನನಗೂ ಚುಚ್ಚಿದಂತೆ. ಜೀವಕ್ಕೆ ಜೀವ ಕೊಡತಕ್ಕಂತ ನಿನ್ನ ಮಿತ್ರ ಇರುವಾಗ ನೀನು ಯಾವುದಕ್ಕೂ ಅಂಜಬೇಡ. ನಿನ್ನ ಜೀವನವನ್ನೇ ಈ ಸಮಾಜದಲ್ಲಿ ಎಲ್ಲವನ್ನು ಹಾಳು ಮಾಡಿಟ್ಟಾನೆ ಆ ನಿನ್ನ ತಮ್ಮ ಮಧುಚಂದ್ರ. ಮತ್ತೊಮ್ಮೆ ನಿನ್ನ ಜೀವನ ನೀನು ಕಟ್ಟಿಕೊಳ್ಳಬೇಕಾದರೆ ಕತ್ತರಿಸುವ ಕಿರಾತಕರ ರುಂಡವನ್ನು.
ಹೌದು, ಹಾಗಾದರೆ ಅವ ಎಲ್ಲಿದ್ದಾನೋ ಏನೋ?
ಹಾವಿಗೆ ಹುಡುಕದು ರಣಹದ್ದಿಗೆ ಅಷ್ಟ ಗೊತ್ತ ಮನೋಹರ್. ಈಗ ಸದ್ಯ ಅವನು ಹಾಸ್ಟೆಲಿನಲ್ಲಿದ್ದಾನೆ. ನಾವು ತುಂಬಾ ಚಾಣಕ್ಯತನದಿಂದ ಅವನ ಕೊಲೆ ಮಾಡಬೇಕು. ಏಕೆಂದರೆ ಪೊಲೀಸ್ ಸ್ಟೇಷನ್ದವರು ಏನಾದರೂ ಇನ್ವೆಸ್ಟಿಗೇಷನ್ಸ್ ಮುಂದುವರಿಸಿದ್ದಾದರೆ ನಾವು ಸಿಕ್ಕಾಕಿಕೊಳ್ಳೋದು ನಿಶ್ಚಿತ. ಅದಕ್ಕಾಗಿ ತುಂಬಾ ಜಾಣತೆಯಿಂದ ಕೊಲೆ ಮಾಡಬೇಕು. ನಮ್ಮ ಕೈಗಳಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಅವನು ರಾತ್ರಿ ಮಲಗಿರುವಾಗ ಕುತ್ತಿಗೆ ಹಿಚುಕಿ ಸಾಯಿಸಬೇಕು ಅವನನ್ನು ಅಷ್ಟೇ.
ಆಯ್ತು, ಹಾಗಾದರೆ ಸಾಯಿಸಿದ ಮೇಲೆ ಅವನ ಹೆಣ ಎಲ್ಲಿ?
Very simple Manohar, very simple. ಆ ಹೆಣ ಅಲ್ಲೇ ಬಿಡುವಾಗಿಲ್ಲ. ಅದೇ ದಿನ ರಾತ್ರಿ ಆ ಹೆಣವನ್ನು ನನ್ನ ಕಾರಿನಲ್ಲಿ ಒಯ್ದು ದೊಡ್ಡ ಡೌಮಿನಲ್ಲಿ ಒಗೆದು ಬಿಡುತ್ತೇನೆ. ಅವನ ಹೆಣ ಅಲ್ಲ, ಅವನ ಬಟ್ಟೆಯ ಒಂದು ಚೂರ ಕೂಡ ಸಿಗುವುದಿಲ್ಲ. ಪೊಲೀಸ್ ಸ್ಟೇಷನ್ದವರು ಇನ್ವೆಸ್ಟಿಗೇಷನ್ ಮುಂದುವರ್ಸಿದ್ದೇ ಆದರೆ ಅದನ್ನು ಮುಚ್ಚಿ ಹಾಕಿಸುವಂತ ಜವಾಬ್ದಾರಿ ನನ್ನದು. ಹೆದರಬೇಡ.
ಮನೋಹರ್, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ಅದೆಲ್ಲ ನಾನ್ ನೋಡ್ಕೋತೀನಿ.
ಎಸ್, ಎಷ್ಟೊಂದು ನೀವು ನನಗೆ ಸಪೋರ್ಟ್ ಕೊಡ್ತಾ ಅಂದರೆ ನಾಳೆ ಬೆಳಗಾಗಷ್ಟರಲ್ಲಿ ನನ್ನ ತಮ್ಮ ನಮ್ಮದು ಚಂದ್ರನ ಕೊಲೆ ಮಾಡಲೇಬೇಕು. ವಿಷಧರ ಬರುತ್ತೇನೆ.
ಹಾ ನನ್ನ ರಾಜ, ಈಗಲಾದ್ರೂ ತೃಪ್ತಿ ಆಯ್ತಾ ಈ ನಿಮ್ಮ ಮನಸ್ಸಿಗೆ?
ತೃಪ್ತಿ? ನೋ, ಇನ್ನೂ ಮಧುಚಂದ್ರನ ಕೊಲೆನೇ ಆಗಿಲ್ಲ. ಇನ್ನೂ ಬಹಳಷ್ಟು ಕೆಲಸಗಳಿವೆ. ಆ ಎಲ್ಲ ಕೆಲಸಗಳನ್ನು ಆದ ಮೇಲೆ ಈ ಮಧುಚಂದ್ರನಿಗೆ ತೃಪ್ತಿ.
ಅಲ್ಲ ವಿಷಧರ್, ಅವನು ಇಷ್ಟೊಂದು ರೊಚ್ಚಿಗೆದ್ದು ಹೋಗಿದ್ದಾನೆ ಅಂದಮೇಲೆ ಕೊಲೆ ಮಾಡೋದ್ರಲ್ಲಿ ಸಂದೇಹನೇ ಇಲ್ಲ.
ಹೆದರಬೇಡ ರೂಪ, ಹೆದರಬೇಡ. ನೀನೇಕೆ ಇಷ್ಟೊಂದು ನೆಟ್ಟುಸಿರು ಬಿಟ್ಟಿರುವೆ? ನಾನು ನಿನ್ನನ್ನು ಮದುವೆಯಾಗುವುದಿಲ್ಲ ಅಂತ ನನ್ನ ಮೇಲೆ ಸಂಶಯವೇ?
ಛೇ ಛೇ, ಹಾಗೇನಿಲ್ಲ, ನಿಮ್ಮ ಮೇಲೆ ನನಗೆ ಎಳ್ಳಷ್ಟು ಸಂದೇಹ ಇಲ್ಲ. ಅದು ಅಲ್ಲೇ ಈ ಜೀವ ಉಳಿದಿರೋದೇ ನಿಮಗಾಗಿ ಅಲ್ಲವೇ?
ಈ ವಿಷಯದ ಮಾತು ಕೊಟ್ಟರೆ ಆ ಬ್ರಹ್ಮ ಬಂದರೂ ಬದಲಾಯಿಸಲು ಸಾಧ್ಯವಿಲ್ಲ. ಖಂಡಿತ ನಿನ್ನ ಕುತ್ತಿಗೆ ತಾಳಿ ಕಟ್ಟುತ್ತೇನೆ ರೂಪ, ತಾಳಿ ಕಟ್ಟುತ್ತೇನೆ.
ಅಯ್ಯೋ ನನ್ನ ಚಿನ್ನ, ನೀ ಬಿಟ್ರು ನಾನ್ ಬಿಡ್ಬೇಕಲ್ಲ. ನೋಡಿ, ನಮ್ಮ ತಂದೆಯವರು ಬರೋ ಹೊತ್ತಾಯ್ತು, ತಾವಿನ್ನು ಹೋಗ್ಬೋದು.
ಆಯ್ತು, ನಂದು ಕೂಡ ಆ ಕೆಲಸವಿದೆ, ನಾನು ಬರುತ್ತೇನೆ ರೂಪ.
ಆಯ್ತು, ಹೋಗ್ ಬನ್ನಿ.